Kannada ಚಿತ್ರರಂಗದ ಮೊದಲ ಕಾದಂಬರಿ ಚಿತ್ರವಾಗಿದ್ದು ಕೃಷ್ಣಮೂರ್ತಿ ಪುರಾಣಿಕರ ಧರ್ಮದೇವತೆ. ಆ ಧರ್ಮದೇವತೆಯ ನಾವನ್ನ ನಾವು ಚಿತ್ರಕ್ಕೆ ಅಳವಡಿಸ್ಕೊಂಡ್ವಿ, ಕರುಣೆಯ ಕುಟುಂಬದ ಕಣ್ಣು ಅಂತ ಹೇಳಿ. ಯಾಕೆ ಅಂತಂದರೆ ಆ ಧರ್ಮದೇವತೆ ಅನ್ನೋ ಪುಸ್ತಕದ ಟೈಟಲ್ಗೂ ಆಗ ತೆಲುಗುನಲ್ಲಿ ಧರ್ಮದೇವತಾ ಅಂತ ಒಂದು ಪಿಕ್ಚರ್ ನಡೀತಾ ಇತ್ತು. ಆ ಪಿಕ್ಚರ್ನ ಎಲ್ಲಿ ರೀಮೇಕು ಅಂತ ತಿಳ್ಕೊತಾರೋ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಚೇಂಜ್ ಮಾಡಿದ್ವಿ, ಕರುಣೆಯ ಕುಟುಂಬದ ಕಣ್ಣು ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿ ಅದು ಮೊದಲನೇ ಕಾದಂಬರಿ. ಯಾವಾಗ ಕಾದಂಬರಿ ತುಂಬ ಜನಪ್ರಿಯವಾಯಿತೋ ನಮಗೆ ಇನ್ಮೇಲೆ ಕಾದಂಬರಿ ಆಧಾರಿತ ಚಿತ್ರಗಳನ್ನೇ ಮಾಡಬೇಕು ಅನ್ನೋ ಒಂದು ಮನಸ್ಸು ಬಂತು. ಹಾಗೆ ಎರಡನೇ ಚಿತ್ರವಾಗಿ ತಗೊಂಡಿದ್ದೆ ಕುಲವಧು. ಅದು ಕೃಷ್ಣಮೂರ್ತಿ ಪುರಾಣಿಕರದ್ದೇ. ಅವರೇ ಕೊಟ್ಟಿದ್ದರು ನಮ್ಮ ಕೈಗೆ, ಇದನ್ನು ಓದಿ ತುಂಬ ಚೆನ್ನಾಗಿದೆ, ಇದನ್ನು ಚಿತ್ರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕುಲವಧು ಪುಸ್ತಕವನ್ನು ಕೃಷ್ಣಮೂರ್ತಿ ಪುರಾಣಿಕರು ಕೊಟ್ಟಿದ್ದರು. ಅದನ್ನು ಓದಿದಾಗ ನನಗೂ ದೊರೆಗೂ ಅನ್ನಿಸ್ತು, ಇದು ತುಂಬ ಚೆನ್ನಾಗಿದೆ, ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕುಲವಧು ಚಿತ್ರದಲ್ಲಿ. ಆಗ ನನಗನ್ನಿಸಿದ್ದೇನು ಅಂತಂದರೆ, ಬರೀ ಕಾದಂಬರಿಗಳನ್ನೇ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ, ನಾವು ಕವನಗಳನ್ನು ಉಪಯೋಗಿಸ್ಕೋಬೇಕು, ಕನ್ನಡದ ಖ್ಯಾತ ಕವಿಗಳ ಒಂದು ಇದನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳಿದಾಗ ನಮ್ಮ ಕುಲವಧು ಚಿತ್ರದಲ್ಲಿ ನನ್ನ ಹಾಡುಗಳು ಆಯಾಯ ಸನ್ನಿವೇಶಕ್ಕೆ ತಕ್ಕಂಥ ಹಾಡುಗಳನ್ನ ಯುಗ ಯುಗಾದಿ ಕಳೆದರು ಕೋಟು
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ವಿ ಸೀತಾರಾಮಯ್ಯನವರು, ಎಮ್ಮ ಮನೆ ಎಂಗಳದೆ ಬೆಳೆದೊಂದು ಹೂವನ್ನು, ಇನ್ನೊಂದು ಮೂರು ಕವನಗಳನ್ನು ತಗೊಂಡು ನಾನು 4 ಕವನಗಳನ್ನ ಆರಿಸೋ ಟ್ರೈ ಮಾಡಿದೆ. ಒಂದು ಸಿಚುವೇಶನ್ ಸಿಗಲಿಲ್ಲ ಕವನಗಳು, 3 ಸಿಕ್ತು ನನಗೆ. ಆ ಮೂರನ್ನು ಇವನು ಹೇಳಿದೆ, ಬನ್ನಿ ನಮ್ಮ ಕನ್ನಡ ತಾಯಿ ಮಕ್ಕಳೇ ಅಂತ ಒಂದು ಸಾಂಗ್ ಮೂರನ್ನ ನಾನು ವೆಂಕಟೇಶನ್ ಕೊಟ್ಟೆ. ವೆಂಕಟೇಶ ಹೇಳ್ಬಿಟ್ಟು ಹಾರ್ಮೋನಿಯಂ ದೂರ ಸರಿಸ್ಬಿಟ್ಟ. ದೂರ ಸರಿಸಿ ಯಾಕೋ ಅಂತಂದೆ. ಇಲ್ಲ, ನನಗೆ ಈ ಕವನಗಳಿಗೆ ಟ್ಯೂನ್ ಮಾಡೋದು ತುಂಬ ಕಷ್ಟಮ್ಮ ಅಂತಂದ. ಇದೆಲ್ಲ ಮಾಡೋಕ್ಕಾಗೋದಿಲ್ಲ, ನಾನು ರಾಗ ಬೇಕಾದರೆ ಮಾಡ್ಕೊಡ್ತೀನಿ, ನೀನು ಅದಕ್ಕೆ ಸಾಹಿತ್ಯ ಬರ್ಸು ನೀನು ಅಂದರೆ. ಅಲ್ಲ, ಈ ಸುಗಮ ಸಂಗೀತ ಹುಟ್ಟಿದ ಹಾಗೆ ತಾನೆ. ನಾನು ಹೇಳಿದೆ, ಸುಗಮ ಸಂಗೀತ ಹುಟ್ಟೋದೇ ಆಗಲ್ಲಪ್ಪ, ಪ್ರಸಿದ್ಧ ಕವಿಗಳನ್ನು ತಗೊಂಡು ರಾಗ ಹಾಕಿ ಅದನ್ನು ಹಾಡ್ತಾರೆ, ನೀನೇನು ಈ ಥರ ಆಗಲ್ಲ ಅಂತ ಹೇಳಿದೆ. ಕಾಳಿಂಗರಾಯರ್ ಕೇಳಿ ನೋಡು, ಹೇಳ್ತಾರೆ ಕರೆಕ್ಟಾಗಿ ಅಂತಂದೆ ನಾನು. ಕಾಳಿಂಗರಾಯರು ನಮಗೆ ಆಲ್ರೆಡಿ ವರ್ಕ್ ಮಾಡಿದ್ರು ನಮಗೆ. ಅವ್ರಿಗೆ ಕೇಳಿ ನೋಡು, ನೀನು ಕಾಳಿಂಗರಾಯರನ್ನ ಕೇಳಿ ನೋಡು, ಅವ್ರು ಸುಗಮ ಸಂಗೀತದಲ್ಲಿ ಅವ್ರದ್ದು ಇದೆಲ್ಲ ಮಾಡು ಸಿಕ್ಕದೆಲ್ಲ ಮಾಡಿದ ಗೂಡು ಸಿಕ್ಕದೆಲ್ಲ ಪುನರ್ದರ್ಶನಕ್ಕೆಲ್ಲ ತೊಗೊಂಡು ಮಾಡಿದ್ದಾರೆ ಅವರು, ಅದಕ್ಕೆ ಹಾಕೋಕ್ಕಾಗಲ್ಲ ಅಂತ ನೀನು ಹೇಳ್ಬೇಡ, ನೀನು ಟ್ರೈ ಮಾಡಿದ್ರೆ ಹಾಗೇ ಆಗುತ್ತೆ, ಯಾವುದೂ ಆಗಲ್ಲ ಅನ್ಬಾರ್ದು, ಆಗಲ್ಲ ಅಂತಂದರೆ ಆಗೋದೇ ಇಲ್ಲ, ಅದು ಆಗುತ್ತೆ ಅಂತ ಮಾಡಿದ್ರೆ ಅದು ಹಾಗೇ ಆಗುತ್ತೆ, ಅದು that's how it is. ನೀನು ಆ ಥರ ಎಲ್ಲ ನೀನು ನಿಸ್ಸಹಾಯಕನಾಗಿ ಕೂತ್ಕೊಬೇಡ, ಹಾಕು, ಒಂದೆರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಇದು ಮಾಡಿದೆ. ಯಾವುದೋ ಅವನಿಗೆ ಬಲವಂತ ಮಾಡಿದಾಗ ಅದು ಮಾಡ್ದ. ಇವತ್ತಿಗೂ ಪ್ರತಿ ಯುಗಾದಿ ಬಂತು ಅಂತಂದರೆ ಯಾವ ಚಾನಲ್ನಲ್ಲಿ ಓಪನ್ ಮಾಡಿದ್ರು ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರ್ತದೆ, ಹಾಡುಗಳು ಬರ್ತಾಯಿದೆ. ಅದರಲ್ಲಿ ಆ ಸಿಚುವೇಶನ್ ಸಾಂಗ್, ಅದರಲ್ಲಿ ಲೀಲಾವತಿಯವ್ರನ್ನ ಕುಲವಧುನಲ್ಲಿ ಗಂಡನ ಮನೆಗೆ ಕಳಿಸ್ತಾ ಇರ್ತಾರೆ. ಅವ್ರ ತಂದೆ ತಾಯಿಗಳು ನಿಂತ್ಕೊಂಡಾಗ ಕನಸು ಅವ್ರ ಕಣ್ಣಲ್ಲಿ ನೀರಿರುತ್ತೆ. ಅವಾಗ ಎಮ್ಮ ಮನೆ ಹಿಂಗಳದೆ ಬೆಳೆದು ಒಂದು ನಿಮ್ಮ ಒಳಗೆ ಇಡಲು ತಂದೆ ಹೇವು ಅಂತ ಹೇಳ್ಬಿಟ್ಟು ಆ ಹಾಡು ಆ ಸಿಚುಯೇಷನ್ಗೆ ಏನು ವಂಡರ್ಫುಲ್ ಆಗಿದೆ ಅಂತಂದರೆ, ವಿ ಸಿ ಅವರು ಯಾವಾಗ ಬರೆದ್ರು ಅದು ಆ ಪುಣ್ಯಾತ್ಮನ ಬರಹಕ್ಕೆ ನಾವು ಇವತ್ತಿಗೂ ಕೈ ಮುಗಿಬೇಕು ಅನಿಸುತ್ತೆ. ಅಂಥ ಒಂದು ಲಿರಿಕ್ಸ್ ಅವೆಲ್ಲ ಲಿರಿಕಲ್ ವ್ಯಾಲ್ಯೂ ಇರ್ತಕ್ಕಂಥ ಈ ಥರ ಕಮಲಗಳಿಗೆ ಒಂದು ಹಾಡುಗಳನ್ನು ರಾಗವನ್ನು ಸಂಯೋಜಿಸ್ತಕ್ಕಂಥ ಒಂದು ಶಕ್ತಿ ಅವನಿಗೆ ಕಾನ್ಫಿಡೆನ್ಸ್ ಬಂತು ವೆಂಕಟೇಶನ್ಗೆ ಆ ಚಿತ್ರದಿಂದ. ಆಮೇಲೆ ನಾಲ್ಕನೇ ಸಿಚುವೇಶನ್ಗೆ ಯಾವುದು ಸಿಕ್ಕಲಿಲ್ಲ ಅಂತ ಹೇಳಿ ನಾನು ಮಾಡಿದಾಗ, ಯೋಚನೆ ಮಾಡಿದಾಗ ಏನು ಮಾಡಿದ್ರು ಸಿಗಲಿಲ್ಲ ಅದು. ಆಗ ಪ್ರಭಾಕರ್ ಶಾಸ್ತ್ರಿಗಳನ್ನ ಕರೆಸಿ ಈ ಸಿಚುವೇಶನ್ ಒಂದು ಹಾಡು ಬರ್ಕೊಡಿ ಹಾಗೆ ಅಂತ ಕೇಳಿದೆ ನಾನು. ಯಾಕೆಂದರೆ ಪ್ರಭಾಕರ್ ಶಾಸ್ತ್ರಿ ಪಟ್ಟಿ ಶಿಷ್ಯ ನಾನು. ಹೇಳಿದಾಗ ಅವರು ಆ ಒಲವಿನ ಪ್ರಿಯಲತೆ ಸಾಂಗ್ ಹಾಕಿದ್ರು. It's a wonderful. ಅದಕ್ಕೆ ವೆಂಕಟೇಶನ ಒಂದು ಅರ್ಥಗರ್ಭಿತವಾದಂಥ ಟ್ಯೂನ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಇವತ್ತಿಗೂ ಹಾಡು ಹಾಕ್ಕೊಂಡ್ರೆ ವಂಡರ್ಫುಲ್ ಆಗಿದೆ. ನಾನು ಎಷ್ಟೋ ಆರ್ಕೆಸ್ಟ್ರಾಗಳಲ್ಲಿ ಇವತ್ತು ಒಲವಿನ ಪ್ರಿಯಲತೆ ಹಾಡೋದನ್ನು ಕೇಳಿದ್ದೀನಿ. ಅದೊಂದು ಎಂದೆಂದಿಗೂ ಮರೆಯದ ಹಾಡು ಅಂತಂದರೆ ಒಲವಿನ ಪ್ರಿಯಲತೆ ಅನ್ನೋದು ನನ್ನ ಅಭಿಪ್ರಾಯ. ಕಸ್ತೂರಿ ನಿವಾಸದ ಹಾಡುಗಳ ಬಗ್ಗೆ ನಾನು ಆಗಲೇ ಹೇಳಿದೆ. ಆಡಿಸಿ ನೋಡು ಬಿಡಿಸಿ ನೋಡು ಹಾಡಿಗೆ ಒಂದು ಚಿಕ್ಕ ಪುಟ್ಟ ಕಥೆ ಇದೆ. ಅವರು GBS ಅಂತ ಅದರ ಕಥೆ ಬರೆದವರು, ಶಿವಾಜಿ ಗಣೇಶನ್ಗೋಸ್ಕರ ಬರೆದ ಕಥೆ. ಅದನ್ನು ಅವರು ಬೇಡ ಅಂತ, ಶಿವಾಜಿ ಗಣೇಶನ್ ಯಾವಾಗ ಬೇಡ ಅಂತ ಬಿಟ್ಟರು ಆ ಕಥೆ ನಮ್ಮ ಕೈಗೆ ಬಂದಿತ್ತು, ನಮ್ಮ ಮಡಲಿಗೆ ಬಿತ್ತದು ಅವ್ರು ಬಿಸಾಕಿದ ಕಥೆ. ಅದನ್ನು ನಾವು ಮಾಡಿಕೊಂಡು ಆಗ GPS ಅಂತ ಬಾಲಸುಬ್ರಹ್ಮಣ್ಯಂ ಅಂತ ಆ ಕಥಾ ಲೇಖಕರು ಅವರು ನಮಗೊಂದು ಕಥೆ ಹೇಳುವಾಗ ಒಂದು ಹೇಳಿದ್ರು, ಈ ಹೀರೋ ಹೇಗೆ ಅಂತಂದರೆ ನಮ್ಮ ತಂಜಾವೂರು ಬೊಮ್ಮೆ ಮಾದರಿ, ಅವ್ರು ತಮಿಳಲ್ಲಿ ಹೇಳಿದ್ರು, ತಂಜಾವೂರು ಬೊಮ್ಮೆ ಮಾದರಿ ಎಪ್ಪಡಿ ಆಟ್ನಾலும் ಉಳಾದದ್ದು ಅಂದ ಮಾದರಿ ஒரு ಕ್ಯಾರೆಕ್ಟರಿಂಗ ಅಂತ ಒಂದು ಕತೆ ಹೇಳುವಾಗ ಸುಮ್ಮನೆ ಹೇಳಿದ್ರು. ಅದನ್ನು ಸುಮ್ಮನೆ ಹೇಳಿದಾಗ ಅದನ್ನು ನಾವು ಅದನ್ನು ತೊಗೊಂಬಂದು ಇಲ್ಲಿ ನಾವು ಸ್ಕ್ರೀನ್ ಪ್ಲೇ ಬರೆಯುವಾಗ ಉದಯ್ ಶಂಕರ್ ನಾವೆಲ್ಲ ಕೂತ್ಕೊಂಡು ಸ್ಕ್ರೀನ್ ಪ್ಲೇ ಬರೆಯುವಾಗ ಉದಯ್ ಶಂಕರ್ ಒಂದು ಐಡಿಯಾ ಬಂತು. ಏಯ್ ಅದು ಬೊಂಬೆ ಅಂತ ಹೇಳಿದ್ರಲ್ಲ, ಬೊಂಬೆನ ಒಂದು ಹಾಡು ಮಾಡಿದ್ರೆ ಹೇಗಿದೆ ವೆಂಕಟೇಶ್ ಪೋಡಮ್ಮ ಹಾಗೆ ಅಂತಂದು ಹೋಗಿ ನಾನು ಹೋಗಿ ಕುರ್ಲಗಮ್ಮ ಅಂತಿದ್ದೇನೆ ಮದ್ರಾಸಲ್ಲಿ, that is handicrafts emporium. ಅಲ್ಲಿ ಹೋಗಿ ಆ ಬೊಂಬೆ ತಂಜಾವೂರು ಬೊಂಬೆ ತೊಗೊಂಬಂದೆ. ಅದು ಸುಮ್ಮನೆ ಆಫೀಸಲ್ಲಿ ಇಟ್ಟು ಆಡಿಸ್ತಾ ಇದ್ವಿ. ಅದನ್ನು ನೋಡೋಕ್ಕೂ ಚೆನ್ನಾಗಿರ್ತಾಯಿತ್ತು, ಅದು ಆಡಿಸ್ತಾ ಇದ್ರೆ ಆಡೋದಕ್ಕೂ ಚೆನ್ನಾಗಿರ್ತಾಯಿತ್ತು. ಉದಯ್ ಶಂಕರ್ ಇದ್ರ ಮೇಲೆ ಒಂದು ಸಾಹಿತ್ಯ ಬರಿತೀನಿ ನಾನು, ವೆಂಕಟೇಶ್ ರಾಗ ಹಾಕ್ತಾನೆ ಕೇಳು ಅಂತಂದು. ಇಲ್ಲ ನೀನು ರಾಗ ಹಾಕುಮ, ನಾನೇ ಅದಕ್ಕೆ ಬರಿತೀನಿ ಅಂತ ಅವರವರಲ್ಲೇ ಮಾತಾಡಿಕೊಂಡ್ರು. ವೆಂಕಟೇಶ ಅದನ್ನು ಆಡಿಸಿ ನೋಡು ಬಿಡಿಸಿ ನೋಡು ರಾಗ ಹಾಕ್ದ ಅದಕ್ಕೆ ಅವ್ರು ಅಲ್ಲೇ ಕೂತ್ಕೊಂಡು ಅಲ್ಲೇ ಬರೆದದನ್ನು ಕೊಟ್ಟಾದ ಆ ಒಂದು ಐಡಿಯಾ ಅವ್ರು ಕೊಟ್ಟಿದ್ದು ಅಂದ ಮಾದರಿ ಅಂತ ಹೇಳಿದ್ರಲ್ಲ, ಆ ಥರ ಒಬ್ಬ ವ್ಯಕ್ತಿತ್ವ ಒಂದು ಅಂತಂದಾಗ ಅದನ್ನೇ ಒಂದು ಹಾಡು ಮಾಡಿದ್ದು ಉದಯಶಂಕರ್ ಮತ್ತು ವೆಂಕಟೇಶ್. ಇವರು ಕ್ರೆಡಿಟ್ ಅವರಿಬ್ಬರಿಗೆ ಹೋಗುದು. ಇವತ್ತಿಗೂ ಆಡಿಸಿ ನೋಡು ಬಿಡಿಸಿ ನೋಡು ಪ್ರತಿಯೊಂದು ಸಮಾರಂಭಗಳಲ್ಲೂ ಹಾಡ್ತಾರೆ. ಅದು 45 ವರ್ಷಗಳಾಗಿದ್ರು ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಅದೇ ಸಾಕ್ಷಿ. ಅಂತಹ ಒಂದು ಹಾಡಿನ ಇದು.
ಅದು ಆಗಲೇ ಆಡಿಸಿದ ಬೇಸರ ಮೂಡಿ ವಿಷಯವನ್ನು ನಾನು ಹೇಳಿದ್ದೀನಿ. ಇನ್ನೊಂದು ಹಾಡಿನ ಬಗ್ಗೆ ಹೇಳಲೇಬೇಕು, ಕಸ್ತೂರಿ ನಿವಾಸದ್ದು. ಅದು ನೀವು ಇನ್ನೊಂದು ಜನಪ್ರಿಯ ಗೀತೆ, ಅದರಲ್ಲಿ ನೀ ಬಂದು ನಿಂತಾಗ ನಿಂತು ನೀನು ಹಾಡು. ಅದು ವೆಂಕಟೇಶ ಅಂತ ಟ್ಯೂನ್ ಮಾಡಿದಾಗ ನಾನು ಜೈಗೋಪಾಲ್ ಅವ್ರನ್ನ ಕರೆಸಿದ್ವಿ ಬರೆಯೋದಕ್ಕೆ. ಯಾಕೆಂದರೆ ಉದಯಶಂಕರನೇ ಹೇಳಿದೆ, ಇನ್ನು ನಾನು ಒಬ್ಬನೇ ಬರೆದ್ರೆ ಚೆನ್ನಾಗಿರೋನು, ಬೇರೆಯವ್ರನ್ನ ಕರೆಸಿ, ನಿಮಗೆ ಜೈಗೋಪಾಲ್ ಗೊತ್ತು, ವಿಜಯ ನರಸಿಂಹ ಗೊತ್ತು, ಯಾರನ್ನಾದ್ರೂ ಕರೆಸಿ ಒಂದೆರಡು ಹಾಡು ಬರೀಲಿ ಅವ್ರೂ. ಎಲ್ಲ ನಾನೇ ಡೈಲಾಗು ನಾನೇ ಬರೆಯೋದು, ಸಂಗೀತಕ್ಕೆ ಸಾಹಿತ್ಯವು ನಾನೇ ಬರೆಯೋದು ಅಂತಂದರೆ ಇದಿರುತ್ತೆ, ಯಾರಾದರೂ ಕರೆಸು ಅಂತ ಹೇಳಿದಾಗ ಜೈಗೋಪಾಲ್ ಕರೆಸಿ ಅವ್ರಿಗೊಂದು ಐಡಿಯಾ ಕೊಟ್ಟೆ. ನೋಡಿ, ಮೊದಲನೇ ಸಾಲಿನ ಕೊನೆಯ ಪದ ಏನಿದೆ ಅದು ಮುಂದಿನ ಸಾಲಿನ ಪ್ರಾರಂಭದ ಪದವಾಗಿರಬೇಕು ಅಂತ ಜೈಗೋಪಾಲ್ ಹೇಳಿದಾಗ ಅವರು ಅದೇ ಥರ ಬರೆದ್ರು. ಅವರು ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ನಲಿದಾಗ ಸೋತೆ ನಾನಾಗ ಅಂತ ಹೇಳ್ಬಿಟ್ಟು ಆ ಒಂದು ಬರೆದು ಪಲ್ಲವಿನ ಬರೆದು ಕೊಟ್ಟರು. ಹಾಗೆ ಒಂದು ಹಾಡಿನ ಒಂದು ಕ್ರಿಯೇಷನ್ ಮುಂದೆನೂ ಒಂದೊಂದು ಕಥೆಗಳಿರುತ್ತೆ, ಚಿಕ್ಕ ಚಿಕ್ಕ ಕಥೆಗಳಿರುತ್ತೆ. ಅದೊಂದು. ಅದಾದಮೇಲೆ ಇನ್ನೊಂದು ನಾನು ಹೇಳಿದೆ, ವೆಂಕಟೇಶನ್ಗೆ ಹೇಳಿದೆ, ವೆಂಕಟೇಶ ನೀನು ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಪಲ್ಲವಿ, ಅನುಪಲ್ಲವಿ, ಚರಣ ಅಂತ ಒಂದು ಸಿಸ್ಟಮ್ ಇದೆ ಹಾಡಿನಲ್ಲಿ. We will break that system. ಆ ಸಿಸ್ಟಮ್ನ ಮಾಡಿ ಪಲ್ಲವಿ ಒಂದು ಚರಣ ಆದ ತಕ್ಷಣ don't go back to ಇದಕ್ಕೆ, ಪಲ್ಲವಿಗೆ ಹೋಗ್ಬೇಡ, ಕಂಟಿನ್ಯೂ ಮಾಡಬೇಡ, ಹಾಗೆ ಮ್ಯೂಸಿಕ್ ಕಂಟಿನ್ಯೂ ಮಾಡಿ ಚರಣ ತಗೋ, ಚರಣ ಎಂಡು ಆದಮೇಲೆ ತಿರ್ಗಾ ಚರಣ ತಗೋ ಅಂತ ಹೇಳಿದಾಗ ಅವನು ಹೇಳ್ದ, ಐಡಿಯಾ ತುಂಬ ಚೆನ್ನಾಗಿದೆ, ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅದು ನೋಡಿ ತಿರ್ಗಾ ಆಡಿಸಿ ನೋಡಿ ಹಿಂಗೆ ಬರೋದು, ತಿರ್ಗಾ ಇದು ಇದು ನೀ ಬಂದು ನಿಂತೀಗ ಅದ್ರಲ್ಲಿ ಪಲ್ಲವಿ ರಿಪೀಟ್ ಆಗೋದಿಲ್ಲ, ತಿರ್ಗಾ ಕೊನೆಯಲ್ಲೇ ಬರೋದು, ಒಂದು ಚರಣ ಚರಣ ಬಂದಾಗ ಮ್ಯೂಸಿಕ್ ಬರೋದು ಅಷ್ಟೇ. ಹೀಗೆ ಏನೇನೋ ಪ್ರಯೋಗಗಳು ಪ್ರಯತ್ನಗಳು ನಾವು ಮಾಡ್ತಾನೆ ಇದ್ವಿ. ಎಲ್ಲ ಕೂತ್ಕೊಂಡು ಯಾರು ಒಬ್ರಿಗೊಬ್ರು ನೀ ಹೇಳೋದು ಸರಿ ಇಲ್ಲ, ನೀ ಹೇಳೋದು ಸರಿ ಇಲ್ಲ ಅಂತ ಯಾರೂ ಹೇಳ್ತಾ ಇರಲಿಲ್ಲ. ಎಲ್ಲರೂ ಹೇಳೋದನ್ನು ತಗೋತಾ ಇದ್ವಿ, ಯಾವುದು ಬೆಸ್ಟ್ ಅದನ್ನು ಆರಿಸ್ಕೊಳ್ತಾ ಇದ್ವಿ. ಹಾಗೆ ಒಂದು ನಮ್ಮ ಆಗಿನ ಕಾಲದ ಒಂದು ಚಿತ್ರ ಪ್ರಪಂಚ ಆಗಿತ್ತು ಅಂತಂದರೆ ನಾವೆಲ್ಲ ಒಂದು ಕುಟುಂಬದವರು, ನಾವೆಲ್ಲ ಅದೇ ಈಗ ತಾನೇ ಹೇಳಿದ್ನಲ್ಲ ಉದಯಶಂಕರ್, ನಾನೊಬ್ಬನೇ ಬರ್ರೆ ಬೇರೆಯವ್ರಿಗೆಲ್ಲ ಇದಾಗುತ್ತೆ, ನೀವು ಇನ್ನೊಬ್ರಿಗೆ ಎಲ್ಲರೂ ಕರ್ಸು ಅಂತ ಹೇಳಿದ್ನಲ್ಲ, ಹಾಗೆ ಅವ್ರಿಗೇನೋ ಒಂದಷ್ಟು ಕರ್ಸ್ಬಿಟ್ಟು ಅವ್ರಿಗೊಂದು ಕೊಂಚ ದುಡ್ಡು ಕೊಟ್ಟರೆ ಸುಮ್ಮನೆ ಕೂತಿರೋ ಬದಲು ಒಂದಷ್ಟು ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಇದೇ ಥರ ಒಂದು ಸಾಮರಸ್ಯ ಇರ್ತಾಯಿತ್ತು ನಮ್ಮಲ್ಲೇ, ನಮ್ಮಲ್ಲೇ. ನಾವೆಲ್ಲ ಒಂದು ಕುಟುಂಬದವರು, ಕನ್ನಡದವ್ರನ್ನ ಒಂದು ಕುಟುಂಬದವರು ತಿಳ್ಕೊಂಡು ಬಾಳಿ ಬದುಕಿದವರು ಮದ್ರಾಸ್ನಲ್ಲಿ. ಆಗ ಅದರಿಂದನೇ ಒಂದು ಕನ್ನಡ ಚಿತ್ರಕ್ಕೆ ಈಗ ಒಂದು ಭದ್ರವಾದ ಬುನಾದಿ ಎಲ್ಲಿದೆ ಅಂತಂದರೆ ನಾವು ಆಗಿನ ಕಾಲದಲ್ಲಿ ಮಾಡಿದಂಥ ಚಿತ್ರಗಳು ಮತ್ತು ಚಿತ್ರರಂಗದಲ್ಲಿ ಇದ್ದಂಥ ಒಂದು ಐಕ್ಯತೆ, ಒಮ್ಮತತೆ ಇದೆಲ್ಲ ಇದ್ದಿದ್ದರಿಂದ ನಮಗೆ ಆಗಿನ ಕಾಲದಲ್ಲಿ ಒಂದು ಅತ್ಯುತ್ತಮವಾದ ಚಿತ್ರಗಳನ್ನ ಕೊಡೋಕ್ಕೆ ಸಾಧ್ಯವಾಯಿತು ಅನ್ನೋದು ನನ್ನ ಅನಿಸಿಕೆ, ನನ್ನ ನಂಬಿಕೆ. ವೆಂಕಟೇಶನ್ಗೆ ಇನ್ನೊಂದು ಅವನ ಗುಣ ಏನು ಅಂತಂದರೆ, ಅವನ ಹಾಡುಗಳಿಗೆ ಯಾರು ಹಾಡಿದ್ರು ಓಕೆ ಅಂತ ಅಂದ್ಬಿಟ್ಟು ಮೋತಿ ಕೈಲೂ ಹಾಡಿಸ್ದ, ಆ ಮೋತಿ ಅಂತ ಒಬ್ಬರಿದ್ದರು, ಅವ್ರ ಕೈಲೂ ಹಾಡಿಸ್ದ. ಯಾರ ಕೈಲಿ ಹಾಡಿಸಿದ್ರು ಆ ಹಾಡಿಗೆ, ಅವನ ರಾಗಕ್ಕೆ, ಆ ಸಾಹಿತ್ಯಕ್ಕೆ ತಕ್ಕದಾದ ಒಂದು ಬೆಲೆಯನ್ನು ಕೊಡಬೇಕು ಅನ್ನೋದೇ ಅವನ ಒಂದು ನಿಯಮವಾಗಿತ್ತು. ಅದರಿಂದ ಅವನಿಗೆ ಫೇವ್ರೆಟ್ ಯಾರು ಅಂತಂದರೆ ಭಾವಪೂರ್ಣವಾಗಿ ಹಾಡ್ತಾ ಇದ್ದಂಥ ಜಾನಕಿ ವಾಸ್ his favourite. ಯಾವುದೇ ಒಂದು ಹೆಂಗಸಿನ ಹಾಡು ಬಂದ್ರೂ ಅದನ್ನು ಹಾಡಿಸ್ತಾ ಇದ್ದಿದ್ದು ಜಾನಕಿ ಕೈಲೇನೆ. ಆ್ಯಂಡ್ ರಾಜ್ಕುಮಾರ್ ಹೀರೋ, ಹೆಚ್ಚು ಕಮ್ಮಿ ರಾಜ್ಕುಮಾರ್ ಮಾಡೋ ಚಿತ್ರಗಳೆಲ್ಲ ವೆಂಕಟೇಶನೇ ಮ್ಯೂಸಿಕ್ ಡೈರೆಕ್ಷನ್ನು. ಅದರಿಂದಾಗಿ ಪಿ.ಬಿ. ಶ್ರೀನಿವಾಸು ಅನಿವಾರ್ಯ. ಪಿ.ಬಿ. ಶ್ರೀನಿವಾಸ್ ನಿಜವಾಗ್ಲೂ ಚೆನ್ನಾಗಿ ಹಾಡ್ತಾಯಿದ್ರು ಆ ಕಾಲದಲ್ಲಿ. ರಾಜ್ಕುಮಾರ್ಗೆ ಆ ಚಿತ್ರದಲ್ಲಿ ನೋಡ್ತಾ ಇದ್ರೆ ಅವರೇ ಹಾಡ್ದಾಗಿರ್ತಾ ಇತ್ತು. ಅದರಿಂದಾಗಿ ಪಿ.ಬಿ. ಶ್ರೀನಿವಾಸ್ ವಾಸ್ ನಮಗೆ ಪರ್ಮನೆಂಟು ನಮ್ಮ ಇದರಲ್ಲಿ. ರಾಜ್ಕುಮಾರ್ ಚಿತ್ರಗಳು ಅಂತಂದ್ರೆ ಪಿ.ಬಿ. ಶ್ರೀನಿವಾಸ್ ಜೊತೆಲೇ ಇರಬೇಕು ಅನ್ನೋದಾಗೋಗಿತ್ತು. ಆದ್ದರಿಂದ ಹುಡುಗಿಯರ ಬಗ್ಗೆ ಹೇಳಿದಾಗ ವೆಂಕಟೇಶ ಇದನ್ನು ತಗೋ, ಇದನ್ನ ಯಾವುದು ಜಾನಕಿಯವ್ರನ್ನ ತುಂಬ ಇಷ್ಟಪಡ್ತಾ ಇದ್ದ. ಅದು ಯಾಕೆಂದರೆ ಆಗಿನ ಕಾಲದಲ್ಲಿ ದಕ್ಷಿಣ ಭಾರತದ ಲತಾ ಮಂಗೇಶ್ಕರ್ ಯಾರು ಅಂತಂದರೆ ಜಾನಕಿಯವರು. ಆದ್ದರಿಂದ ಜಾನಕಿ ಅನ್ಕೊಂಡ್ರೆ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಫೇವ್ರೆಟ್. ಬಟ್ ಅವರು ಕನ್ನಡದವರೇ ಆದ್ದರಿಂದ ಕನ್ನಡಕ್ಕೆ ಮತ್ತು ತೆಲುಗಿಗೆ ಸೀಮಿತವಾಗಿದ್ದರು. ಅಲ್ಲಿ ಸುಶೀಲಾ, ಜಿಕ್ಕಿ ಮುಂತಾದವರೆಲ್ಲ ಅಲ್ಲಿ ತಮಿಳಿನಲ್ಲಿ ಭಾಳ ಫೇಮಸ್ ಆಗಿದ್ದರು. ಅವರಿಗೆಲ್ಲ ಅಲ್ಲಿ ಹೋಗ್ತಾ ಇದ್ದರು. ತಮಿಳು ಮಲಯಾಳಂಗೆ ಚಿತ್ರ ಇವರೆಲ್ಲ ಆಗಿನ ಕಾಲದಲ್ಲಿ ಚಿತ್ರ ಇರಲಿಲ್ಲ. ಆಗಿನ ಕಾಲದಲ್ಲಿ ಜಿಕ್ಕಿ ಹಾಡ್ತಾಯಿದ್ರು, ಅವರು ಮಲಯಾಳಿಯವರು. ಆದ್ದರಿಂದ ಏನು ಅಲ್ಲಿ ಜೇಸುದಾಸ್ ಬಂದ ಮೇಲೇ ಇದು ಕೇರಳದಲ್ಲಿ ಚಿತ್ರ ಇವರೆಲ್ಲ ಬಂದಿತ್ತು. ಒಂದು ಈ ಥರ ಹೋಗೋದು ಒಂದು ಫೇವರಿಟ್ ಗಾಯಕ ಅಂತ ಅವನಿಗಿರಲಿಲ್ಲ. ಇಂಥ ಗಾಯಕರೇ ಹಾಡಬೇಕು ಅನ್ನೋದೇನಿಲ್ಲ. ಬಟ್ ಯಾರೇ ಹಾಡಲಿ ಆ ಹಾಡಿಗೆ ಸೂಕ್ತವಾದ ನ್ಯಾಯವನ್ನು ಒದಗಿಸ್ತಕ್ಕಂಥ ವ್ಯಕ್ತಿ ಇರಬೇಕು ಅನ್ನೋದು ಅವನ ಒಂದು ನಿಯಮ. ಆ ನಿಯಮವನ್ನು ಕೊನೆವರೆಗೂ ಅವನು ಪಾಲಿಸ್ಕೊಂಡು ಬಂದ. ಅದನ್ನಾಗಿ ಇಂಥವ್ರ ಫೇವ್ರೆಟ್ ಅಂತ ಹೇಳೋದಕ್ಕಿಂತ ಇಂಥವ್ರನ್ನ ಹೆಚ್ಚು ಇಷ್ಟಪಡ್ತಾ ಇದ್ದ ಅಂತ ಹೇಳೋದನ್ನು ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.